ಹೇ ಗೈಸ್, ಹಾಯ್ ಎಲ್ರಿಗೂ, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪಾ ಅಂದ್ರೆ, Chhaava ಮೂವಿನ ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ ಒಂದು ಚಿಕ್ಕ ಸಮ್ಮರಿಯ ರೀತಿಲಿ ಅಷ್ಟೇ. ಪರ್ಟಿಕ್ಯುಲರ್ ಆಗಿ ಫುಲ್ ಮೂವಿನ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಹೋಗ್ತಾ ಇಲ್ಲ, ಎಷ್ಟು ಬೇಕೋ ಅಷ್ಟನ್ನೇ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಅಂದ್ರೆ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡ್ದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ ಆದ್ರೂ ನೋಡ್ತಾರೆ ಮಿಸ್ ಮಾಡ್ದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಅದು ಇಲ್ಲಿ Chhaava ಅಂದ್ರೆ ಸಿಂಹದ ಮರಿ ಅಂತ ಅರ್ಥ. ಸಿಂಹ ಯಾರು ಅಂತ ಕೇಳಿದ್ರೆ ಹೌದು, ಛತ್ರಪತಿ ಶಿವಾಜಿ ಅವರು ಸಿಂಹ ಆಗಿದ್ರೆ ಆತನ ಮಗನೇ ಸಿಂಹದ ಮರಿ. ಸೊ ಈ ಒಂದು ಯಾರು ಛತ್ರಪತಿ ಸಂಭಾಜಿ ಅವರ ಮಗನ ಮಗನನ್ನ ಇಲ್ಲಿ Chhaava ಅಂತ ಕರೆಯುವಂಥದ್ದು. ಸೊ ಈ ಒಂದು ಮೂವಿಲಿ ಪರ್ಟಿಕ್ಯುಲರ್ಲಿ ಸಂಭಾಜಿ ಮಹಾರಾಜನ ಕ್ಯಾರೆಕ್ಟರ್ನ vicky kaushal ಅವರು ಪ್ಲೇ ಮಾಡ್ತಾ ಇದ್ದಾರೆ. ಆತನ ಹೆಂಡತಿ ಅಂದ್ರೆ ಯೇಸುಬಾಯಿ ಕ್ಯಾರೆಕ್ಟರ್ನ ರಶ್ಮಿಕಾ ಮಂದಣ್ಣ ಅವರು ಪ್ಲೇ ಮಾಡ್ತಿರುವಂಥದ್ದು. ಹಾಗೆ ಇಲ್ಲಿ ಆತನ ಮೇನ್ ಕ್ಯಾರೆಕ್ಟರ್ಸ್ಗಳಲ್ಲಿ ಆತನ ಮಲತಾಯಿ ಆಗಿರುವಂತಹ ಸೋರಾಬಾಯಿ ಕೂಡ ಬರ್ತಾರೆ. ಹಾಗೆ ಆತನ ಮಗನಾಗಿರುವಂತಹ ಆ ರಾಜಾರಾಮ್ ಕೂಡ ಈ ಒಂದು ಮೂವಿಲಿ ಹೈಲೈಟ್ ಆಗಿ ಕಾಣಿಸ್ಕೊಂಡು ಹೋಗುವಂಥದ್ದು. ಸೊ ಇದಾದ ನಂತರ ಔರಂಗಜೇಬ್, ಮೊಘಲ್ ಸಾಮ್ರಾಟನಾಗಿರುವಂತಹ ಔರಂಗಜೇಬ್ ಕೂಡ ಈ ಒಂದು ಮೂವಿಲಿ ಒಂದು ಮೈನ್ ಕ್ಯಾರೆಕ್ಟರ್. ಹಾಗೆ ಆತನ ಮಗನೂ ಕೂಡ ಒಂದು ಮೈನ್ ಕ್ಯಾರೆಕ್ಟರ್, ಅಕ್ಬರ್ ಅಂತ ಆತನ ಮಗನ ಹೆಸರು. ಸೊ ಈಗ ಮೂವಿ ಕಡೆಗೆ ಬಂದ್ರೆ, ಹೌದು, ಈ ಮೂವಿಲಿ ಪರ್ಟಿಕ್ಯುಲರ್ಲಿ ಒಂದು ರೀಸನ್ ಏನಪ್ಪಾ ಅಂದ್ರೆ ಯುದ್ಧ ನಡೆಯೋದಕ್ಕೆ ಮತ್ತೆ ಅವರಿಬ್ಬರ ನಡುವೆ ಯುದ್ಧ ನಡೆಯೋದಕ್ಕೆ ಕಾರಣಗಳು ಏನಪ್ಪಾ ಅಂದ್ರೆ, ಇಲ್ಲಿ ಶಿವಾಜಿ ಮಹಾರಾಜ ಬಂದು ಒಂದು ಏಮ್ನ ಇಟ್ಕೊಂಡು ಯುದ್ಧಗಳನ್ನ ಮಾಡ್ತಿರುವಂಥದ್ದು. ಆ ಏಮ್ ಏನಾಗಿರುತ್ತೆ ಅಂದ್ರೆ, ಆ ಈಗಿರುವಂತಹ ಡೈನಸ್ಟಿ, ಈಗಿರುವಂತಹ ರಾಜ್ಯವನ್ನ ಸ್ವರಾಜ್ಯ ಮಾಡಬೇಕು ಮತ್ತೆ ಫ್ರೀಡಮ್ ಆಗಿ ಇರಬೇಕು, ಕ್ಯಾಸ್ಟ್ ಮುಖಾಂತರ ಅಲ್ಲದೆ ಪ್ರತಿಯೊಬ್ರು ಕೂಡ ಎಲ್ಲಾ ಕ್ಯಾಸ್ಟು ಒಂದೇ ಅನ್ನುವಂಥ ರೀತಿಯಲ್ಲಿ ಇರಬೇಕು ಅಂತ ನಿಟ್ಟಿನಲ್ಲಿ ಶಿವಾಜಿ ಮಹಾರಾಜ್ ಅವರು ಒಂದು ಯುದ್ಧನ ಮಾಡುವಾಗ, ಸೊ ಈ ಕಡೆ ಆಪೋಸಿಟ್ ಮೊಘಲ್ ಸಾಮ್ರಾಟನಾಗಿರುವಂತಹ ಔರಂಗಜೇಬ್ ಅವರು ಥಿಂಕಿಂಗೇ ಬೇರೆ ಇರುತ್ತೆ. ಸೊ ಅವಂದೇನಾಗಿರುತ್ತೆ ಅಂದ್ರೆ, ಅವರ ಒಂದು ಕ್ಯಾಸ್ಟ್ನ ಪ್ರತಿಯೊಬ್ಬ ಪ್ರತಿಯೊಂದು ಸ್ಟೇಟ್ಸ್ಗಳಲ್ಲೂ ಕೂಡ ಇರಬೇಕು ಮತ್ತೆ ನನ್ನ ಡೈನೆಸ್ಟಿನ ತುಂಬಾ ದೊಡ್ಡದಾಗಿ ಮಾಡ್ಬೇಕು ಅನ್ನೋಂಥ ನಿಟ್ಟಿನಲ್ಲಿ ಅವನು ಯುದ್ಧನ ಮಾಡ್ತಾ ಇರ್ತಾನೆ. ಅಂದ್ರೆ ಅವರ ಒಂದು ಏನು ಗೋಲ್ ಇರುತ್ತೆ ಅಂದ್ರೆ, ಪ್ರತಿಯೊಬ್ರು ಕೂಡ ಆತನ ಕ್ಯಾಸ್ಟ್ ಅಲ್ಲೇ ಇನ್ವಾಲ್ವ್ ಆಗಿರ್ಬೇಕು. ಆ ಹಿಂದೂ ಆಗಿರೋರು ನಮ್ಮ ಒಂದು ಮೊಘಲ್ಗೆ ಬಂದು ಸೇರ್ಕೋಬೇಕು ಅನ್ನುವಂಥ ಇದರಲ್ಲಿ ಯಾರು ಮೊಘಲ್ ಸಾಮ್ರಾಟ ಆಗಿರುವಂತಹ ಔರಂಗಜೇಬ್ ಅವರು ಫೈಟಿಂಗ್ ಮಾಡ್ತಿರುವಂಥದ್ದು. ಸೊ ಈ ಒಂದು ಇದರಲ್ಲಿ ಶಿವಾಜಿ ಮಹಾರಾಜ ಅವರು ತೀರ್ಕೊಂತಾರೆ. ತೀರ್ಕೊಂಡಾದ ನಂತರ ಈ ಒಂದು ಸುದ್ದಿ ಔರಂಗಜೇಬ್ಗೂ ಕೂಡ ಹೋಗುತ್ತೆ. ಔರಂಗಜೇಬ್ಗೂ ಕೂಡ ಈ ಒಂದು ಆ ವಿಚಾರ ಒಂದ್ ಸ್ವಲ್ಪ ದುಃಖನೂ ಅನ್ಸುತ್ತೆ ಮತ್ತೆ ಖುಷಿನೂ ಅನ್ಸುತ್ತೆ. ದುಃಖ ಯಾಕೆ ಅಂದ್ರೆ, ನನ್ಗೆ ಸರಿಸಟಿಯಾಗಿರುವಂತಹ ಒಬ್ಬ ಆ ಯಾರು ವೀರ ಯೋಧ ಮತ್ತೆ ನನ್ಗೆ ಸರಿಸಟಿಯಾಗಿರುವಂತಹ ಒಬ್ಬ ಶತ್ರು ಈಗ ತೀರ್ಕೊಂಡಿದ್ದಾನೆ ಅನ್ನುವಂಥದ್ದು ಒಂದು ಆ ದುಃಖ ವಿಚಾರ. ಆದ್ರೆ ಇನ್ನೊಂದು ಖುಷಿ ವಿಚಾರ ಏನಪ್ಪಾ ಅಂದ್ರೆ, ಸೊ ಅವನಿನ್ ಮೇಲೆ ಇಲ್ಲ, ನಾನು ನನ್ನ ಒಂದು ಡೈನಸ್ಟಿನ ಇನ್ನ ದೊಡ್ಡದಾಗಿ ಮಾಡ್ಕೊಬೋದು, ನನ್ನ ಒಂದು ಮೊಘಲ್ ಸಾಮ್ರಾಟನ ಇನ್ನೂ ದೊಡ್ಡದಾಗಿ ಮಾಡ್ಬೋದು ಅಂತ ಚಿಂತನೆ ಇಲ್ಲಿ ನಡೆಸಿರ್ತಾನೆ. ಸೊ ಈ ಒಂದು ಪರಿಸ್ಥಿತಿಲಿ ಆ ಸಂಭಾಜಿ ಮಹಾರಾಜನ ಎಂಟ್ರಿ ಆಗುತ್ತೆ. ಆ ಆತನದ್ದೇ ಅಂದ್ರೆ ಔರಂಗಜೇಬ್ನ ಸೇವಕನಾಗಿರುವಂತಹ ಬಹದ್ದೂರ್ ಖಾನ್ ಮೇಲೆ ಯುದ್ಧನ ಮಾಡಿ ಗೆಲ್ತಾನೆ. ಸೊ ಗೆದ್ದ ನಂತರ ಇಲ್ಲಿ ಅವರ ತಾಯಿ ಮಲತಾಯಿಯಾಗಿರುವಂತಹ ಸೋರಾಬಾಗೆ ಆತನ್ ಇದನ್ನ ತಡ್ಕೊಳ್ಳೋದಕ್ಕಾಗಲ್ಲ. ಶಿವಾಜಿ ಮಹಾರಾಜ ಆದ್ಮೇಲೆ ಆ ಯಾರು ಸೋರಾಬಾಯಿ ಅಂದ್ರೆ ಆ ಸಂಭಾಜಿ ಮಹಾರಾಜನ ಮಲತಾಯಿ ಆಗಿರ್ತಾಳಲ್ಲ, ಆತನ ಮಲತಾಯಿಗೆ ಒಬ್ಬ ಮಗನು ಕೂಡ ಇರ್ತಾನೆ. ಆ ಮಗ ಆ ಶಿವಾಜಿ ಆದ್ಮೇಲೆ ನನ್ನ ಮಗನೇ ಆ ಈ ಒಂದು ಡೈನಸ್ಟಿಗೆ ಮತ್ತೆ ಈ ಒಂದು ಕಿಂಗ್ಡಮ್ಗೆ ರಾಜ ಆಗ್ಬೇಕು ಅಂತ ಬಯಸಿರ್ತಾಳೆ. ಬಟ್ ಇದು ಯಾವುದು ನಡೆಯೋದಿಲ್ಲ. ಈಗ ಶಿವಾಜಿ ಆದ ನಂತರ ಸಂಭಾಜಿ ಆ ಮಹಾರಾಜನೇ ಇವಾಗ ಒಂದು ಪಟ್ಟಾಭಿಷೇಕ ಆಗುತ್ತೆ. ಸೊ ಇದನ್ನ ತಡ್ಕೊಳ್ಳೋದಕ್ಕಾಗದೆ ಅವರ ಮಲತಾಯಿ ಸೋರಾಬಾಯಿ ಅವರು ಒಂದು ಔರಂಗಜೇಬ್ಗೆ ಒಂದು ಲೆಟರ್ ಬರೀತಾರೆ. ಏನಪ್ಪಾ ಅಂದ್ರೆ, ನಾನು ನಿನ್ಗೆ ಸಪೋರ್ಟ್ ಮಾಡ್ತೀನಿ ಈ ಒಂದು ಸಂಭಾಜಿ ಮಹಾರಾಜನ ಸೋಲ್ಸೋದಕ್ಕೆ ಅಂತಾನು ಕೂಡ ಲೆಟರ್ ಬರೆದಿರುವಂತದ್ದು. ಸೊ ಈ ಒಂದು ವಿಚಾರ ಆ ಅಕ್ಬರ್ನ ಮುಖಾಂತರ ಅಂದ್ರೆ ಔರಂಗಜೇಬ್ ಅವರ ಮಗನಾಗಿರುವಂತಹ ಅಕ್ಬರ್ನ ಮುಖಾಂತರ ಆ ಸಂಭಾಜಿಗೆ ಗೊತ್ತಾಗುತ್ತೆ. ಅಕ್ಬರು ಕೂಡ ಒಂದು ಬೇಡಿಕೆನ ಇಡ್ತಾನೆ, ಏನಪ್ಪಾ ಅಂದ್ರೆ, ನೀನು ಔರಂಗಜೇಬ್ನ ಸಾಯಿಸ್ಬೇಕು, ನೀನ್ ಸಾಯಿಸಿದ್ರೆ ನಾನು ಔರಂಗಜೇಬ್ ನನ್ನ ತಂದೆಯ ಪ್ಲೇಸಲ್ಲಿ ನಾನು ಹೋಗಿ ಕುತ್ಕೊಂತೀನಿ ಅಂತಾನು ಕೂಡ ಹೇಳ್ತಾನೆ. ಬಟ್ ಇದಕ್ಕೆ ಸಂಭಾಜಿ ಒಪ್ಕೊಳ್ಳೋದಿಲ್ಲ. ಆ ಮತ್ತೆ ಇನ್ನೊಂದು ಶಪಥನ ಕೊಡ್ತಾನೆ, ಅಂದ್ರೆ ಒಂದು ಆಣೆನ ಮಾಡ್ತಾನೆ. ಏನಪ್ಪಾ ಅಂದ್ರೆ, ನಿನ್ನ ಬೆಂಗಾವಲಾಗಿ ನಾನು ಇರ್ತೀನಿ, ನಿಂಗೇನಾದ್ರು ತೊಂದರೆ ಬಂದ್ರು ನಾನು ಅದನ್ನ ಕಾಪಾಡ್ತೀನಿ ಅಂತ. ಸೊ ಈ ಒಂದು ಇದರಲ್ಲಿ ಅಕ್ಬರ್ಗೆ ಆ ಯಾರು ಔರಂಗಜೇಬ್ ಏನೇನೆಲ್ಲ ನಡೀತು ಇಲ್ಲಿ, ಆ ಸಂಭಾಜಿ ಹಾಗೂ ಅಕ್ಬರ್ನ ನಡುವೆ ಏನೆಲ್ಲ ಮಾತುಕತೆ ಆಯ್ತು ಪ್ರತಿಯೊಂದನ್ನು ಕೂಡ ಯಾರಿಗೆ ಔರಂಗಜೇಬ್ಗೆ ಗೊತ್ತಾಗುತ್ತೆ. ಔರಂಗಜೇಬ್ ಎರಡು ಸೈನ್ಯಗಳನ್ನ ಕಳಿಸ್ತಾನೆ ಅಕ್ಬರ್ನ ಸಾಯಿಸೋದಕ್ಕೆ. ಸೊ ಇಲ್ಲಿ ಬಚಾವ್ ಮಾಡೋದಕ್ಕೆ ಸಂಭಾಜಿ ಬರ್ತಾನೆ, ಬಚಾವ್ ಮಾಡ್ತಾನೆ ಅಕ್ಬರ್ನ ಆತನ ಅರಮನೆಯಲ್ಲೇ ಬಂದು ಇರಿಸ್ಕೊಂತಾನೆ. ಅಕ್ಬರ್ ಒಂದ್ ಮಾತನ್ನ ಹೇಳ್ತಾನೆ, ಆ ನಾನು ಭಾರತ ಬಿಟ್ಟು ಬೇರೆ ದೇಶಕ್ಕೆ ಹೋಗ್ತೀನಿ, ಯಾಕಂದ್ರೆ ನಾನು ಭಾರತದಲ್ಲಿದ್ರೆ ನನ್ನ ತಂದೆ ನನ್ನ ಬಿಡೋದಿಲ್ಲ, ಕೊಂದೇ ಕೊಳ್ತಾನೆ ಅನ್ನೋಂಥ ಮಾತನ್ನ ಹೇಳ್ತಾನೆ ಮತ್ತೆ ಕಳಿಸ್ತಾನೆ. ಈ ಒಂದು ಇದರಲ್ಲಿ ಏನು ಆ ದ್ರೋಹ ಮಾಡಿದ್ರಲ್ಲ ಸಂಭಾಜಿಗೆ ಅವರ ಮೊಲತಾಯಿ ಹಾಗೂ ಇಬ್ರು ಮಿನಿಸ್ಟರ್ ಸೇರಿ ಆ ದ್ರೋಹ ಮಾಡಿರ್ತಾರಲ್ಲ, ಸೊ ಈ ಒಂದು ಶಿಕ್ಷೆಗೆ ಆ ಮಲತಾಯಿಗೆ ಒಂದು ಶಿಕ್ಷೆನ ಕೊಡ್ತಾನೆ, ಒಂದು ಸೀಕ್ರೆಟ್ ರೂಮಲ್ಲಿ ಇರಿಸ್ತಾನೆ. ಹಾಗೆ ಇಬ್ರು ಮಿನಿಸ್ಟರ್ನ ಸಾಯಿಸ್ಬಿಡ್ತಾನೆ. ಆ ಸೀಕ್ರೆಟ್ ರೂಮಲ್ಲಿ ಇರಿಸಿದಂತ ಮಲತಾಯಿ ತೀರ್ಕೊಂತಾರೆ. ತೀರ್ಕೊಂಡಾದ ನಂತರ ಅವ್ರಿಗೆ ಏನೇನೆಲ್ಲ ಕಾರ್ಯ ಆಗ್ಬೇಕು ಎಲ್ಲ ಮಾಡ್ತಾರೆ. ಅದಾದ್ಮೇಲೆ ಆತನ ಮಗನನ್ನ ಆ ರಾಜಾರಾಮ್ ಏನಿರ್ತಾನೆ ಆತನ ಮಗನ ಅಂದ್ರೆ ಮಲತಾಯಿ ಮಗನನ್ನ ಆ ಮದ್ವೆ ಮಾಡಿಸ್ತಾರೆ. ಸೊ ಇದಾದ ನಂತರ ಅವರ ಮಾವು ಕೂಡ ತೀರ್ಕೊಂತಾರೆ. ಆ ಇದೆಲ್ಲ ಆ ಔರಂಗಜೇಬ್ಗೆ ಗೊತ್ತಾಗ್ತಾ ಇರುತ್ತೆ. ಔರಂಗಜೇಬ್ ಅವರು ಏನ್ ಮಾಡ್ತಾರೆ, ಆ ಇವರ ಒಂದು ರಾಜ್ಯದ ಮೇಲೆ ಜನಗಳ ಮೇಲೆ ಹಲ್ಲೆ ಮಾಡ್ತಾನೆ. ಯುದ್ಧ ಮಾಡೋದನ್ನ ಬಿಟ್ಟು ಜನಗಳ ಮೇಲೆ ಹಲ್ಲೆ ಮಾಡ್ತಾನೆ. ಆ ತುಂಬಾ ಜನನ ಮರಕ್ಕೆ ನೇಣಾಕಿ ಸಾಯಿಸ್ತಾನೆ, ಮತ್ತೆ ಕತ್ತಿಯಿಂದ ಹೊಡೆದು ತಲೆ ಎಲ್ಲ ಕೊಚ್ಚಿ ಸಾಯಿಸ್ತಾನೆ. ಸೊ ಈ ತರ ಮಾಡಿದಾಗ ಸ್ವಲ್ಪ ಹ್ಮ್ ಸಂಭಾಜಿಗೂ ಕೂಡ ತಡ್ಕೊಳ್ಳೋದಕ್ಕಾಗಲ್ಲ. ಅವನು ಕೂಡ ಒಂದು ಒಂದಿಷ್ಟು ಪ್ಲಾನ್ಸ್ಗಳನ್ನ ಮಾಡಿ ಆ ಯುದ್ಧಕ್ಕೆ ಬರೋ ಅಂದ್ರೆ ಜನಗಳನ್ನ ಸಾಯಿಸ್ತಿರುವಂತಹ ಪ್ರತಿಯೊಬ್ರು ಕೂಡ ಕೊಲ್ಕೊಂತ ಬರ್ತಾನೆ. ಈ ಒಂದು ಇದರಲ್ಲಿ ಸಂಭಾಜಿದ ಗೆಲುವು ಆಗುತ್ತೆ. ಇದೆಲ್ಲ ಆದ ನಂತರ ಇನ್ನೊಂದು ಪ್ಲಾನ್ ಮಾಡ್ತಾರೆ ಸಂಭಾಜಿ ಅವರು, ಯುದ್ಧನ ಮಾಡೋಣ, ಯುದ್ಧ ಮಾಡ್ತಾ ಮಾಡೋದಕ್ಕೆ ಬರ್ತಾ ಇದೀವಿ ಅಂತ ಸುಳ್ಳು ಸುದ್ದಿನ ಹಬ್ಸೋಣ ಅಂತ ಒಂದು ಪ್ಲಾನ್ ಮಾಡಿ ಯಾರಿಗೆ ಔರಂಗಜೇಬ್ ಅವ್ರಿಗೆ ತಿಳಿಸ್ತಾನೆ. ಬಟ್ ಈ ಒಂದು ಪ್ಲಾನ್ ಏನಾಗಿರುತ್ತೆ, ಇಬ್ರು ಯಾರು ಯೇಸುಬಾಯ್ ಅಣ್ಣಂದಿರಿಬ್ರು ಮಿನಿಸ್ಟರ್ ಕೂಡ ಆಗಿರ್ತಾರೆ ಸಂಭಾಜಿಗೆ. ಒಬ್ರು ಚಿರಪರಿಚಯ ಸ್ನೇಹಿತರ ರೀತಿಲಿ ಇರ್ತಾರೆ, ಮಿನಿಸ್ಟರ್ನ ರೀತಿಲಿ. ಅವರಿಬ್ರು ಏನ್ ಮಾಡ್ತಾರೆ, ಕನ್ವರ್ಟ್ ಆಗೋಗ್ಬಿಡ್ತಾರೆ. ಔರಂಗಜೇಬ್ನ ಹತ್ರ ಹೋಗಿ ಇವನ ವಿರುದ್ಧವಾಗಿ ಆ ಏನೇನೆಲ್ಲ ಪ್ಲಾನ್ ಮಾಡಿದ್ರು ಅದನ್ನೆಲ್ಲ ತಿಳಿಸ್ತಾರೆ. ಇಲ್ಲಿ ಏನ್ ಮಾಡ್ತಾನೆ ಸಂಭಾಜಿ, ಒಂದು ಅರ್ಧ ಸೇನೆನ ಒಂದು ಅರಮನೆಯಲ್ಲಿ ಏರಿಸಿ ಇನ್ನರ್ಧ ಸೇನೆ ಸೇನೆನ ಯುದ್ಧಕ್ಕೆ ಕರ್ಕೊಂಬಂದಾಗ, ಯುದ್ಧದಲ್ಲಿದ್ದಾಗ ಒಂದು ನೂರ ಇಪ್ಪತ್ತರಿಂದ ಇನ್ನೂರು ಸೇವಕರು ಅಂದ್ರೆ ಸೈನಿಕರು ಆತನ ಬಳಿ ಇರ್ತಾರೆ, ಸಂಭಾಜಿಯ ಪರವಾಗಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ಇವರಿಬ್ರು ಏನಿದ್ರು ಪ್ಲಾನ್ ಮಾಡಿರೋದನ್ನ ಪ್ರತಿಯೊಂದನ್ನು ಕೂಡ ಔರಂಗಜೇಬ್ಗೆ ತಿಳಿಸ್ತಾರೆ. ಔರಂಗಜೇಬ್ ಜೇಬ್ ಕಡೆಯಿಂದ ಐ ಐದು ಸಾವಿರ ಸೈನಿಕರು ಈತನ ಮೇಲೆ ಬರ್ತಾರೆ. ಸೊ ಇಲ್ಲಿ ಸಂಭಾಜಿ ಮಹಾರಾಜನ ಬಂಧನ ಆಗುತ್ತೆ. ಸಂಭಾಜಿನ ಯಾರು ಔರಂಗಜೇಬ್ನ ಬಳಿ ಕರ್ಕೊಂಡು ಹೋಗ್ತಾರೆ. ನೀನು ಮುಸ್ಲಿಮ್ಗೆ ಕನ್ವರ್ಟ್ ಆಗ್ಬಿಡು, ಹಂಗೆ ಹಿಂಗೆ ಏನೇನೋ ಹೇಳ್ತಾನೆ. ಬಟ್ ಇದ್ಯಾವುದಕ್ಕೂ ಕೂಡ ಸಂಭಾಜಿ ಒಪ್ಕೊಳ್ಳೋದಿಲ್ಲ. ತುಂಬಾ ಗಾಯಗೊಂಡಿರ್ತಾನೆ ಸಂಭಾಜಿ. ಮೊದಲನೇ ದಿನ ಆತನನ್ನ ನೇಲ್ಸ್ನ ಅಂದ್ರೆ ಉಗುರನ್ನ ತೆಗಿತಾರೆ. ಸೊ ಇದೆಲ್ಲ ಆದ ನಂತರ ಫುಲ್ಲು ರಕ್ತ ಸಿಕ್ತ ಆಗಿರ್ತಾನೆ. ಎರಡನೇ ದಿನ ಆತನ ಬಾಡಿ ಫುಲ್ಲು ಗಾಯ ಆಗಿರುತ್ತಲ್ಲ, ಬಾಡಿ ಮೇಲೆ ಉಪ್ಪುಗಳನ್ನ ಸುರಿತಾನೆ. ಉಪ್ಪು ಸುರಿದ್ರೆ ನಿಮ್ಗೆ ಎಲ್ರಿಗೂ ಗೊತ್ತೇ ಇರುತ್ತೆ, ತುಂಬಾ ಇನ್ನ ನೋವಾಗುತ್ತೆ. ಸೊ ಸೆಪ್ಟಿಕ್ ಎಲ್ಲ ಆಗುತ್ತೆ. ಆ ಮೂರನೇ ದಿನ ಇನ್ನ ಕಷ್ಟವಾಗಿ ಮಾಡ್ತಾನೆ. ಬಟ್ ಔರಂಗಜೇಬ್ಗೆ ಇಲ್ಲಿ ಆ ಇನ್ನೊಂದು ಏನು ಅವನ ಮೇಲೆ ಒಂದು ಒಳ್ಳೆತನ ಅನ್ಸುತ್ತೆ ಅಂದ್ರೆ, ಆ ತನ್ನ ತಂದೆನ ಹೇಮ್ನ ಇಟ್ಕೊಂಡು ಆತನಂದೇ ಹೇಮ್ ಅನ್ಕೊಂಡು ಆತನದೇ ಗೋಲ್ ಅನ್ಕೊಂಡು ಸ್ವರಾಜ್ಯ ಮಾಡೋದಕ್ಕೆ ಬಂದಿದ್ದಾನಲ್ಲ, ಈತ ಆ ತುಂಬಾ ಒಳ್ಳೆಯವನು, ಈತನ ನನ್ನ ಮಗನಾಗಿ ಮಾಡ್ಕೊಬೋದು, ನನ್ನ ಮಗನೇ ನನ್ನ ಕೊಲ್ಲೋದಕ್ಕೆ ಬಂದಿದ್ದಾನೆ, ಬಟ್ ಇದ್ರ ಪರವಾಗಿ ಆ ಶಿವಾಜಿಯ ಮಗ ಆ ಶಿವಾಜಿನ ಕನ್ಸನ್ನ ನನ್ಸ್ ಮಾಡೋದಕ್ಕೆ ಹೋಗ್ತಾ ಇದ್ದಾನೆ, ಸೊ ನಾ ಅವ್ನ್ ಯಾಕೆ ನನ್ನ ವಿರುದ್ಧ ಕರ್ಕೊಂಬಾರ್ದು ಅಂತ ಅವನ ಹತ್ರ ಹೋಗಿ ಬೇಡಿಕೆನ ಹಾಕ್ತಾನೆ. ಆ ಏನಪ್ಪಾ ಅಂದ್ರೆ ಔರಂಗಜೇಬ್ ಹೋಗಿ ಸಂಭಾಜಿ ಹತ್ರ ಏನ್ ಹೇಳ್ತಾನೆ ಅಂದ್ರೆ, ನೀನು ನನ್ನ ಒಂದು ಕ್ಯಾಸ್ಟ್ಗೆ ಕನ್ವರ್ಟ್ ಆಗ್ಬಿಡು, ನನ್ನ ಜೊತೆ ಬಾ, ಇನ್ನ ದೊಡ್ಡದಾಗಿ ಸಾಮ್ರಾಜ್ಯನ ಕಟ್ಟೋಣ ಅಂತ ಹೇಳಿದಾಗ ಇದನ್ನ ತಿರಸ್ಕರಿಸ್ತಾನೆ ಸಂಭಾಜಿಯವರು, ಇದನ್ನ ತಿರಸ್ಕರಿಸ್ತಾನೆ. ಮತ್ತೆ ಅವನೇ ಒಂದು ಸಂಭಾಜಿನೇ ಒಂದು ಬೇಡಿಕೆನೇ ಹಾಕ್ತಾನೆ, ಏನಪ್ಪಾ ಅಂದ್ರೆ ನೀನೇ ನನ್ನ ಕಡೆಗೆ ಬಾ, ನಿನ್ ಕ್ಯಾಸ್ಟಲ್ಲೇ ಇರು, ನೀನೇ ನನ್ನ ಕಡೆಗೆ ಬಾ, ಇನ್ನ ದೊಡ್ಡದಾಗಿ ಮಾಡೋಣ, ಮತ್ತೆ ಎಲ್ರು ಸ್ವರಾಜ್ಯವಾಗಿ ಇರೋಣ ಅಂತ ಹೇಳಿದಾಗ ಆತನಿಗೆ ಇನ್ನೂ ಸಿಟ್ಟು ಬರುತ್ತೆ. ನಂತರ ಆತನ ನಾಲ್ಗೆನೆ ಕಟ್ ಮಾಡ್ತಾನೆ, ಅಂದ್ರೆ ಸಂಭಾಜಿಯ ನಾಲ್ಗೆಯನ್ನೇ ಕಟ್ ಮಾಡ್ತಾರೆ. ಆಗ್ಲೂ ಕೂಡ ಸಂಭಾಜಿ ಎಲ್ಲೂ ಕೂಡ ತಲೆ ಬಗ್ಸೋದಿಲ್ಲ, ತಲೆ ಎತ್ತೇ ಇರ್ತಾನೆ. ಬಟ್ ಆ ಸೊ ಇಲ್ಲಿ ಆ ಪ್ರತಿಯೊಬ್ಬ ಅಲ್ಲಿರುವಂತ ಪ್ರತಿ ಜನರಿಗೂ ಕೂಡ ಹೆಮ್ಮೆ ಅಂತ ಅನ್ಸುತ್ತೆ. ಆ ಔರಂಗಜೇಬ್ನ ಪರವಾಗಿದ್ರು ಕೂಡ ಸಂಭಾಜಿಗೆ ಜೈಕಾರ ಕೂಗುವಷ್ಟು, ಅಂದ್ರೆ ಸಂಭಾಜಿಯ ನೋಡಿ ಒಂದು ಇನ್ಸ್ಪೈರ್ ಆಗೋ ಮಟ್ಟಿಗೆ ಪ್ರತಿಯೊಬ್ರು ಕೂಡ ಆ ಬೇಜಾರಲ್ಲೇ ಇರ್ತಾರೆ. ಸೊ ಇದಾದ ನಂತರ ಲಾಸ್ಟ್ನೇ ದಿನ ಆತನ ಕಣ್ಣು ಕೂಡ ತೆಗೀತಾರೆ. ಕಣ್ಣು ಅಂದ್ರೆ ಬಿಸಿ ಬಿಸಿಯಾಗಿರುವಂತಹ ಒಂದು ರಾಡ್ನಿಂದ ಆತನ ಕಣ್ಣು, ಸಾಂಬಾಜಿನ ಸಂಭಾಜಿ ಮಹಾರಾಜನ ಕಣ್ಣನ್ನು ಕೂಡ ತೆಗೀತಾರೆ. ಇದೆಲ್ಲ ಆಗಿ ಸ್ವಲ್ಪ ದಿನಕ್ಕೆ ಸಂಭಾಜಿ ಅವರು ತೀರ್ಕೊಂತಾರೆ. ತೀರ್ಕೊಂಡಾದ ನಂತರ ಇದೆಲ್ಲ ಒಂದು ಏನು ಸಂಭಾಜಿಯವರ ಒಂದು ರಾಜ್ಯಕ್ಕೂ ಕೂಡ ಗೊತ್ತಾಗುತ್ತೆ, ಈ ಥರ ಸಂಭಾಜಿಯವರು ತೀರ್ಕೊಂಡಿದ್ದಾರೆ ಅನ್ನೋಂಥ ಸುದ್ದಿ. ಸೊ ಇದಾದ್ಮೇಲೆ ಆ ಸಂಭಾಜಿ ಅವರ ಮಲ ಮಲತಾಯಿ ಸೋರಬಾಯಿ ಇರ್ತಾರಲ್ಲ, ಅವರ ಮಗನನ್ನ ಪಟ್ಟಾಭಿಷೇಕ ಮಾಡ್ತಾರೆ, ಆ ರಾಜಾರಾಮ್ನ ಪಟ್ಟಾಭಿಷೇಕ ಮಾಡ್ತಾರೆ. ಸೊ ಈ ಒಂದು ಸುದ್ದಿ ಮಿನಿಸ್ಟರ್ ಬಂದು ಅಂದ್ರೆ ಔರಂಗಜೇಬ್ನ ಏನು ಮೊಘಲ್ ಸಾಮ್ರಾಟದ ರಾಜನಾಗಿರುವಂತಹ ಔರಂಗಜೇಬ್ನ ಸೇನಾಪತಿ ಬಂದು ಇದನ್ನ ಈ ಒಂದು ವಿಷಯನ ಹೇಳ್ತಾನೆ. ಏನಪ್ಪಾ ಅಂದ್ರೆ, ಇನ್ನೂ ಕೂಡ ಆ ಮರಾಠ ಸಾಮ್ರಾಜ್ಯ ಮರಾಠ ಸಾಮ್ರಾಟ ಮನ ಮರಾಠ ಸಾಮ್ರಾಜ್ಯ ಇನ್ನೂ ಕೂಡ ಅವೈಲಬಲ್ ಇದೆ, ಇನ್ನೂ ಕೂಡ ಅಲ್ಲಿ ಆ ರಾಜರಿದ್ದಾರೆ ಅಂತ ಹೇಳಿದಾಗ ಅವನಿಗೆ ಸ್ವಲ್ಪ ಕೋಪ ಬರುತ್ತೆ. ಅಲ್ಲೇ ಔರಂಗಜೇಬ್ ಅವರ ಒಂದು ಸೇನಾಪತಿನ ಸಾಯಿಸ್ತಾನೆ. ಇಷ್ಟಕ್ಕೆ ಈ ಒಂದು ಕತೆ ಮುಗಿಯುತ್ತೆ. ಸೊ ನಾನು ಹೇಳಿದ್ದು ಬರೀ ಚಿಕ್ಕ ಚಿಕ್ಕ ಪಾಯಿಂಟ್ಸ್ಗಳು ಅಷ್ಟೇ. ನೀವು ಮೂವಿನ ಹೋಗಿ ನೋಡಿದಾಗ ನಿಮಗೆ ಕೂಡ ಥ್ರಿಲ್ ಅನ್ಸ ಥ್ರಿಲ್ ಅಂತ ಅನ್ಸುತ್ತೆ, ಎಮೋಷನ್ ಆಗ್ತೀರಾ, ಮತ್ತೆ ನಿಮಗೂ ಕೂಡ ಹೆಮ್ಮೆ ಅನ್ನುವಂಥ ಫೀಲ್ಸ್ಗಳು ಬರುತ್ತೆ. ಸೊ ನಾನೇನು ಹೇಳ್ತೀನಿ ಅಂದ್ರೆ, ಹೋಗಿ ನೀವು ಮೂವಿನ ನೋಡಿ ಅಂತ ಹೇಳ್ತೀನಿ ಅಷ್ಟೇ. ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.